ಈ ಒಂದು ಡಿ ಕೆ ಶಿವಕುಮಾರ್ ಅವರ ಭದ್ರಕೋಟೆ ಬೆಂಗಳೂರು ಗ್ರಾಮೀಣ ಲೋಕಸಭಾ ಕ್ಷೇತ್ರ ಛಿದ್ರ ಛಿದ್ರ ಆಗಿ ಆ ಬಂಡೆ ನಡುವೆ ಕಮಲದ ಅರಳಿರ್ತದೆ. ಭಾರತೀಯ ಜನತಾ ಪಾರ್ಟಿ ಗೆದ್ದ ಗೆಲ್ತದೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಹೇಗೆ ಕಾಂಗ್ರೆಸ್ಗೊಂದು ಅಗ್ನಿ ಪರೀಕ್ಷೆನೋ, ನರೇಂದ್ರ ಮೋದಿ ಅಲೆ ಇದೆಯೋ ಇಲ್ಲೋ ಅನ್ನೋದಕ್ಕೆ ಅಗ್ನಿ ಪರೀಕ್ಷೆನೋ, ಕರ್ನಾಟಕದಲ್ಲಿ ನಿಜವಾದ ಅಗ್ನಿ ಪರೀಕ್ಷೆ ಅಂದ್ರೆ ಅದು b y vijayendra ಅವರ ನಾಯಕತ್ವಕ್ಕೆ ಅಗ್ನಿ ಪರೀಕ್ಷೆ. ಪಕ್ಕದಲ್ಲಿ ಯಡಿಯೂರಪ್ಪ ಅನ್ನೋ ಹೆಸರಲ್ಲಿದೆ, ವಿಜಯೇಂದ್ರ ಝೀರೋ ಅಂತ ಅವರನ್ನ ಟೀಕೆ ಮಾಡುವವರಿಗೆ ಈ ಬಾರಿ ವಿಜಯೇಂದ್ರ ಉತ್ತರ ಕೊಡ್ತಾರ. ಯಾಕಂದ್ರೆ ವಿಜಯೇಂದ್ರ ಅದ್ ಎಷ್ಟು ಬಂಡಾಯಗಳನ್ನ ಎದುರಿಸ್ತಾ ಬಂದ್ರು ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ. ವಿಜಯೇಂದ್ರ ಈ ಬಾರಿ ಗೆಲ್ತಾರ? ಲೋಕಸಭಾ ಚುನಾವಣೆ ರಿಸಲ್ಟ್ ಜೂನ್ ನಾಲ್ಕಕ್ಕೆ ನೋಡಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಬಿಜೆಪಿ ಗೆಲ್ಲುತ್ತೆ ಅಂತ ಅತ್ಯಂತ ಆತ್ಮವಿಶ್ವಾಸದಿಂದ ಹೇಳುವಂತ b y vijayendra ಇಪ್ಪತ್ತ ಎಂಟು ಕ್ಷೇತ್ರಗಳನ್ನು ಗೆಲ್ತಾರ? ಅವರು ಎದುರಿಸಿದಂತ ಸವಾಲುಗಳು ಹೇಗಿತ್ತು? ನಿಜಕ್ಕೂ ಈ ಲೋಕಸಭಾ ಚುನಾವಣೆಯಲ್ಲಿ ಇದು ನಿಜವಾದ ಅಗ್ನಿ ಪರೀಕ್ಷೆ ಅಂದ್ರೆ b y vijayendra ಅವರಿಗೆ. ಬಹುಶಃ ಈ ಸವಾಲನ್ನ b y vijayendra ಎದುರಿಸೋದಕ್ಕೆ ರೆಡಿಯಾಗಿದ್ರು. ಯಾಕಂದ್ರೆ ಇತ್ತೀಚೆಗಷ್ಟೇ ನಮಗ್ ನೆನಪಿರುವ ಹಾಗೆ ಅವರ ಆಪ್ತರು ಪ್ರೀತಮ್ ಗೌಡ ಯಾವ b y vijayendra ಯಡಿಯೂರಪ್ಪನವರ ಹೊರತಾಗಿ ಏನೋ ಮಾಡಿದ್ದಾರೆ, ಸಂಘಟನೆಯಲ್ಲಿ ಸಾಧಿಸಿದ್ದಾರೆ ಅಂದ್ರೆ ಅವ್ರಿಗೆ ಅವ್ರನ್ನ ಅವ್ರು ಪ್ರೂವ್ ಮಾಡ್ಕೊಂಡಿದ್ದು ಶಿರಾ ಹಾಗೆ ಕೆ ಆರ್ ಪೇಟೆ ಉಪಚುನಾವಣೆಗಳಲ್ಲಿ. ಶಿರಾದಲ್ಲಿ ರಾಜೇಶ್ ಗೌಡ ಹಾಗೆ ಕೆ ಆರ್ ಪೇಟೆಯಲ್ಲಿ ನಾರಾಯಣ್ ಗೌಡ, ಇವರಿಬ್ಬರನ್ನ ಗೆಲ್ಲಿಸ್ಕೊಂಡು ಬರುವಲ್ಲಿ ವಿಜಯೇಂದ್ರ ಅವರ ಟೀಮ್ ಕೆಲಸ ಮಾಡಿದ್ದು, ವಿಜಯೇಂದ್ರ ಅವರ ಜೊತೆ ನಿಂತಿದ್ದು ಹಾಸನದ ಪ್ರೀತಮ್ ಗೌಡ. ಈ ಬಾರಿ ಅದೇ ಹಾಸನದ ಪ್ರೀತಮ್ ಗೌಡ ಕೈ ಕೊಟ್ಬಿಟ್ರು, ವಿಜಯೇಂದ್ರ ಅವರ ಮಾತನ್ನ ಕೇಳಲೇ ಇಲ್ಲ. ಅದು ಪ್ರಜ್ವಲ್ ರೇವಣ್ಣ ಪ್ರಕರಣ ಮೊದಲೇ ಗೊತ್ತಿತ್ತು, ಅದು ಹೊರಗೆ ಬರುತ್ತೆ ಅಥವಾ ಅದನ್ನು ಹೊರಗೆ ತರ್ತೀವಿ, ಈ ಹಾಸನದಲ್ಲಿ ಈ ಮೂಲಕ ನಾವು ಹೊಸ ಕ್ರಾಂತಿ ಮಾಡ್ತೀವಿ, ಇಲ್ಲಿ ಏನು ರೇವಣ್ಣ ರಿಪಬ್ಲಿಕ್ ಇದೆ ಅದನ್ನು ಕಿತ್ತು ಒಗಿತೀವಿ ಅಂತ ಪ್ಲಾನ್ ಹಾಕಿದ್ರೋ ಏನೋ ಗೊತ್ತಿಲ್ಲ. ಆದ್ರೆ ವಿಜಯೇಂದ್ರ ಅವರಿಗೆ ಪ್ರೀತಮ್ ಗೌಡನೇ ಸಪೋರ್ಟ್ ಮಾಡ್ಲಿಲ್ಲ. ಯಾವ ವಿಜಯೇಂದ್ರ ಅವರನ್ನ ಆರಂಭದಲ್ಲಿ ಅವರ ಆಪ್ತ ಬಳಗದಲ್ಲಿದ್ರೋ ಅದೇ ವಿಜಯೇಂದ್ರ ಅವ್ರ ಮಾತನ್ನ ಕೇಳ್ದೇನೆ ಹಾಸನದ ಅಭ್ಯರ್ಥಿಯ ಹೆಸರನ್ನು ಕೂಡ ಹೇಳಲಿಲ್ಲ. ಹಾಸನದ ಎನ್ ಡಿ ಎ ಅಭ್ಯರ್ಥಿ ಅಂತ ಹೇಳಿದ್ರು ಅಂತ ಪ್ರೀತಮ್ ಗೌಡ ದೂರ ಆದ್ರು, ಅಂದ್ರೆ ಕೈ ಕೊಟ್ರು. ಇನ್ನು ಕಲಬುರಗಿಯ ಶರಣಗೌಡ ಕಂದಕೂರು, ಇವರು ಜೆ ಡಿ ಎಸ್ ಇಂದ ಈ ಕಲಬುರಗಿ ಕ್ಷೇತ್ರದಲ್ಲಿ ಆ ಭಾಗದಲ್ಲಿ ಪ್ರಭಾವಿಯಾಗಿ ಏನು ಆ ಏನು ಕಲಬುರಗಿ ಕ್ಷೇತ್ರ ಗುರ್ಮಿಟ್ಕಲ್ ಏನಿದೆ ಅಲ್ಲಿ ಗೆದ್ದಂತ ಶಾಸಕರು ಬಿಜೆಪಿ J D S ಮೈತ್ರಿಯ ನಂತರ ಬಿಜೆಪಿ ಜೆ ಡಿ ಎಸ್ ಮೈತ್ರಿನ ವಿರೋಧಿಸ್ಕೊಂಡ್ ಬಂದ್ರು, ಅವ್ರು ಕೈ ಕೊಟ್ರು. ಜೆ ಡಿ ಎಸ್ ಇಂದ ಕೂಡ ಒಂದಷ್ಟು ವಿರೋಧ ವ್ಯಕ್ತ ಆಯ್ತು. ಅಂದ್ರೆ ಅಲ್ಲಿ ಕಲಬುರ್ಗಿ ತುಂಬಾ ಈ ಬಾರಿ ಪೈಪೋಟಿ ಇದೆ. ಯಾಕಂದ್ರೆ ಖರ್ಗೆ ಅವರ ಅಳಿಯ ರಾಧಾಕೃಷ್ಣ ದೊಡ್ಡಮನಿ, ಉಮೇಶ್ ಜಾಧವ್ ಎರಡನೇ ಬಾರಿ, ಕಳೆದ ಬಾರಿ ಏನೋ ಖರ್ಗೆ ಅವರು ಸೋಲಿಸಿದ ಸಿಂಪತಿ ಜನರ ಮನಸ್ಸಲ್ಲಿದೆ. ಈ ಬಾರಿ ಖರ್ಗೆ ಅವ್ರನ್ನ ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದಾರೆ, ಗೆಲ್ಲಿಸ್ಬೇಕು ಅಂತ ಮನಸ್ಸು ಮಾಡಿದ್ರೆ ಈ ಕಡೆಯಿಂದ ಟಕ್ಕರ್ ಕೊಡೋದಕ್ಕೆ ಜೆ ಡಿ ಎಸ್ ಮೈತ್ರಿಯ ಆ ಭಾಗದ ಏನು ಗುರ್ಮಿಟ್ಕಲ್ನ ನಾಗನಗೌಡ ಕಂದಕೂರ್ ಅವರ ಪುತ್ರ ಶರಣಗೌಡ ಕಂದಕೂರ್ ಬಿಜೆಪಿ ಜೊತೆ ಕೈ ಜೋಡಿಸ್ಲಿಲ್ಲ ಅನ್ನುವಂಥದ್ದು. ಇನ್ನು ಇದರ ಜೊತೆಗೇನೆ ಇವರಿಗೆ ಎದುರಾಗಿದ್ದು ಮತ್ತೊಂದಂದ್ರೆ ದಾವಣಗೆರೆಯಲ್ಲಿ ರೇಣುಕಾಚಾರ್ಯ ಕೂಡ ಕೈ ಕೊಟ್ರು. ದಾವಣಗೆರೆಯಲ್ಲಿ ರೇಣುಕಾಚಾರ್ಯ ಹಾಗೆ ಅವರ ಒಂದು ಬಳಗ ಏನಿತ್ತು, ಹಾಗೆ ಇನ್ನೊಂದಷ್ಟು ನಾಯಕರು ಗಾಯತ್ರಿ ಸಿದ್ದೇಶ್ವರ ಅವರಿಗೆ ಟಿಕೆಟ್ ಕೊಟ್ಟಾಗ ಅದನ್ನ ತೀವ್ರವಾಗಿ ವಿರೋಧಿಸಿದ್ರು. ಇದನ್ನ ಯಡಿಯೂರಪ್ಪನವರು ಕರ್ಕೊಂಡು ಹೋಗಿನೇ ಅಲ್ಲಿ ಮಾತಾಡಿ ಒಂದಷ್ಟು ಬಂಡಾಯವನ್ನ ಶಮನ ಮಾಡಿದ್ರು. ಅದಾದ ನಂತರ ಇನ್ನೊಂದಷ್ಟು ಬಂಡಾಯಗಳು, ಬೀದರ್ ಬಂಡಾಯ ಇತ್ತು. ಬೀದರ್ ಬಂಡಾಯವನ್ನ ಕೂಡ ಶಮನ ಮಾಡಿದ್ರು. ಯಾವಾಗ ಭಗವಂತ್ ಖೂಬಾ ಅಭ್ಯರ್ಥಿ ಅಂತ ಆಯ್ತೋ ಅವರನ್ನ ಅಭ್ಯರ್ಥಿ ಮಾಡ್ಲೇಬಾರದು ಅಂತೇಳಿ ಪ್ರಭು ಚವ್ಹಾಣ್ ಹಾಗೆ ಬಹಳಷ್ಟು ಅಲ್ಲಿನ ಸ್ಥಳೀಯ ನಾಯಕರು ಬೇರೆಯವ್ರನ್ನ ಅಭ್ಯರ್ಥಿ ಮಾಡಿ ಅಂತೇಳಿ ಪಟ್ಟು ಹಿಡಿದ್ರು. ಅದನ್ನು ಕೂಡ ಶಮನ ಮಾಡಿದ್ರು. ಸಿ ಟಿ ರವಿ ಸೈಲೆಂಟ್ ಆದ್ರು. ಸಿ ಟಿ ರವಿ ಏನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಶೋಭಾ ಕರಂದ್ಲಾಜೆ ಅಭ್ಯರ್ಥಿ ಆಗ್ಬಾರ್ದು ಅಂತ ಪ್ರಬಲವಾಗಿ ವಿರೋಧಿಸಿದ್ರು. ಅದ್ರ ಜೊತೆಗೇನೆ ಸಿ ಟಿ ರವಿಗೊಂದು ಅಭ್ಯರ್ಥಿ ಆಗೋಕೆ ಅವಕಾಶ ಸಿಗುತ್ತೆ ಅಂತ ಕೂಡ ನಿರೀಕ್ಷೆ ಮಾಡಲಾಗಿತ್ತು. ಆದ್ರೆ ಅಲ್ಲಿ ಆಯ್ಕೆ ಮಾಡಿದ್ದು ಕೋಟಾ ಶ್ರೀನಿವಾಸ್ ಪೂಜಾರಿ ಅವರನ್ನ. ಆದ್ರೆ ಯಡಿಯೂರಪ್ಪನವರು ಹಾಗೆ b y vijayendra ಎಲ್ಲ ಹೋಗಿ ಸಿ ಟಿ ರವಿ ಅವ್ರಿಗೆ ಅನ್ಯಾಯ ಆಗಿದೆ, ಅವರಿಗೆ ಪರಿಷತ್ತಲ್ಲಿ ಸ್ಥಾನ ಕೊಡಿಸ್ತೀವಿ ಅಂತ ಹೇಳಿ ಒಂದು ಭರವಸೆ ಮಾತಾಡಿದ್ರು. ಇನ್ನು ಪರಿಷತ್ ಚುನಾವಣೆ ಬರ್ತಾ ಇದೆ, ಬಿಜೆಪಿ ಮೂರು ಸ್ಥಾನಗಳನ್ನು ಗೆದ್ಕೋಬಹುದು. ಹಾಗಾಗಿ ಅದರಲ್ಲಿ ಸಿ ಟಿ ರವಿ ಅವ್ರಿಗೆ ಅವಕಾಶ ಸಿಗುತ್ತಾ ಗೊತ್ತಿಲ್ಲ. ಸೊ ಅಲ್ಲೇನಾದ್ರೂ ಅಂದ್ರೆ ಯಡಿಯೂರಪ್ಪನವ್ರು ಕೊಟ್ಟಿರೋ ಮಾತು, b y vijayendra ಕೊಟ್ಟಿರೋ ಮಾತನ್ನು ಉಳಿಸ್ಕೊಂಡ್ರೆ ಪರಿಷತ್ತಲ್ಲಿ ಒಂದು ಸಿ ಟಿ ರವಿ ಅವ್ರಿಗೊಂದು ಅವಕಾಶನ ಕೊಡ್ತಾರೆ ಅನ್ಸುತ್ತೆ. ಸೊ ಅವರ ಬಂಡಾಯನ ಕೂಡ ಶಮನ ಮಾಡಿದ್ರು. ಹೀಗೆ ಮೈಸೂರು ಬಂಡಾಯ, ಮೈಸೂರಿನಲ್ಲಿ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೊಡಲ್ಲ ಅಂತ ಗೊತ್ತಾಗಿದ್ದೇ ತಡ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಒಂದು ಏನು ಕ್ಯಾಂಪೇನ್ ಶುರು ಆಯ್ತು, ಪ್ರತಾಪ್ ಸಿಂಹಗೆ ಟಿಕೆಟ್ ಕೊಡಬೇಕು, ನಾವು ಪ್ರತಾಪ್ ಸಿಂಹ ಬಿಟ್ರೆ ಬೇರೆ ಟಿಕೆಟ್ ಕೊಡಲ್ಲ, ಕೊಟ್ರೆ ಬಿಜೆಪಿಗೆ ಮತ ಹಾಕಲ್ಲ ಅಂತ. ಸೊ ಅದನ್ನ ಕೂಡ ನಿಧಾನಕ್ಕೆ ಆ ಬಂಡಾಯ ಕೂಡ, ಅಂದ್ರೆ ಪ್ರತಾಪ್ ಸಿಂಹ ಬಂಡಾಯ ಹೇಳಲಿಲ್ಲ, ಬಟ್ ಅವರ ಒಂದು ಅಭಿಮಾನಿ ಬಳಗ, ಹಾಗೇನೆ ಮೈಸೂರು ಭಾಗದಲ್ಲಿ ಪ್ರತಾಪ್ ಸಿಂಹ ಒಂದು ಒಳ್ಳೆ ಹೆಸರು ಮಾಡಿದ್ರು. ಸೊ ಆ ವಿರೋಧವನ್ನ ಎದುರಿಸ್ಕೊಂಡು ಕೂಡ ಮೈಸೂರು ಮಹಾರಾಜರಿಗೆ ಟಿಕೆಟ್ ಅನ್ನ ಕೊಟ್ಟು ಅದನ್ನು ಕೂಡ ಏನು ಆ ಶಮನ ಮಾಡಿದ್ರು ಅಂತ ಹೇಳ್ಬೋದು. ಹೀಗೆ ಆರಂಭದಲ್ಲೇ ಅತ್ಯಂತ ಹೆಚ್ಚು ವಿಘ್ನಗಳನ್ನ ಎದುರಿಸ್ಕೊಂಡು ಬಂದಂತ ನವೆಂಬರ್ ಅಲ್ಲಿ ಏನು ರಾಜ್ಯಾಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದು b y vijayendra. ಈಗ ಮೊದಲ ಬಾರಿ ಶಾಸಕರಾಗಿರುವಂತ ವ್ಯಕ್ತಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಇದು ಯಡಿಯೂರಪ್ಪನವರ ಮಗ ಅನ್ನೋ ಕಾರಣಕ್ಕೆ ಕೊಟ್ಟಿದ್ದು, ಅವ್ರಿಗೇನ್ ಸಾಮರ್ಥ್ಯ ಇದೆ ಅನ್ನುವಂಥದ್ದು ಬಿಜೆಪಿಯ ಒಳಗೇನೆ ಪ್ರಶ್ನೆಗಳು ಶುರುವಾಗಿತ್ತು. ಬಸನಗೌಡ ಪಾಟೀಲ್ ಯತ್ನಾಳ್ ಅಂತವರು, ಸಿ ಟಿ ರವಿ ಅಂತವ್ರು ಕೂಡ ಎಲ್ಲೊಂದ್ ಕಡೆ ಅಸಮಾಧಾನಗೊಂಡಿದ್ರು. ಯಾಕೆಂದ್ರೆ ಎಲ್ಲಿ ನಮ್ಮ ಹಿರಿತನಕ್ಕೆ ಬೆಲೆ ಏನು, ಯಡಿಯೂರಪ್ಪನವರ ಪುತ್ರ ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ ಅವ್ರಿಗೆ ಇದೆಲ್ಲ ಕೊಡೋದಾದ್ರೆ, ಹಾಗಾದ್ರೆ ನಾವು ಇಷ್ಟು ವರ್ಷ ಪಕ್ಷದಲ್ಲಿದ್ದುಕೊಂಡು ಪಕ್ಷನಿಷ್ಠ ಕೆಲಸ ಮಾಡಿರೋದ್ರಲ್ಲಿ ಅರ್ಥ ಇದೆಯಾ? ಒಳಗೊಳಗೆ ಒಂದು ಚಾಲೆಂಜ್ ಕೂಡ ಹಾಕೊಂಡಿದ್ರು. ನೋಡೋಣ, ಯಡಿಯೂರಪ್ಪನವ್ರ ಮಗನಿಗೆ ರಾಜ್ಯಾಧ್ಯಕ್ಷ ಮಾಡಿದ್ದಾರೆ, ಎಷ್ಟು ಸ್ಥಾನಗಳನ್ನ ಗೆದ್ಕೊಂಡ್ ಬರ್ಬೋದು ಅಂತ ಕೆಲವರು ಒಳಗಿಂದೊಳಗೆ ಈಗಲೂ ಕೂಡ ಅದೊಂದು ಕಣ್ಣಿಟ್ಟಿದ್ದಾರೆ. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಕಳೆದ ಬಾರಿ ಬಿಜೆಪಿ ಇಪ್ಪತ್ತೈದು ಪ್ಲಸ್ ಒಂದು ಸುಮಲತಾ ಸೇರ್ಕೊಂಡ್ರೆ ಇಪ್ಪತ್ತಾರು ಗೆದ್ದಿತ್ತು. ಈ ಬಾರಿ ಜೆ ಡಿ ಎಸ್ ಬೇರೆ ಮೈತ್ರಿ ಇದೆ, ನೋಡೋಣ ಇಪ್ಪತ್ತಾರು ಇಪ್ಪತ್ತೇಳು ಗೆದ್ಕೊಂಡ್ಬರ್ತಾರ ಕಳೆದ ಸಾರಿ ಅಷ್ಟೇ ಅನ್ನೋ ತರ ಆ ಒಂದು ಚಾಲೆಂಜ್ ಈಗ b y vijayendra ಅವರ ಮುಂದೆ ಇದೆ. ಹಾಗಾಗಿ ಈ ಚಾಲೆಂಜಲ್ಲಿ ಗೆಲ್ಲೋದು ಯಾರು, ಎಷ್ಟರ ಮಟ್ಟಿಗೆ ಸಾಧಿಸ್ತಾರೆ ಅನ್ನೋದ್ರ ಮೇಲೆ ಯಡಿಯೂರಪ್ಪನವರ ಪುತ್ರನ ಅಥವಾ b y vijayendra ಅವರಿಗೆ ಪ್ರತ್ಯೇಕವಾದ ಒಂದು ಶಕ್ತಿ ಇದೆಯಾ ಅನ್ನುವಂಥದ್ದು ಪ್ರೂವ್ ಆಗುತ್ತೆ. ಹೇಗೆ ನೋಡಿದ್ರು ಈ ಲೋಕಸಭಾ ಚುನಾವಣೆ ಅನ್ನೋದು ಮೋದಿ ಕೇಂದ್ರಿತ, ಮೋದಿ ಕೇಂದ್ರಿತ ಅಂತ ಹೇಳ್ಬೋದು. ಯಾಕೆಂದ್ರೆ ಮೋದಿ ವರ್ಸಸ್ ಅದರ್ಸ್ ಅಂತಾನೆ ಇರೋದು ಪರಿಸ್ಥಿತಿ. ಅದು ಬಿಜೆಪಿ ಅಂತಿದ್ರು ಕೂಡ ಬಿಜೆಪಿ ಅನ್ನೋ ಹೆಸರು ಹೇಳೋದ್ಕಿಂತ ಮೋದಿ ಅಂತ ಹೇಳೋರೇ ಜಾಸ್ತಿ. ಸೊ ಮೋದಿ ವರ್ಸಸ್ ಅದರ್ಸ್ ಇರುವಾಗ ಮೋದಿ ಅನ್ನುವಂಥ ಶಕ್ತಿ ರಾಜ್ಯ ಬಿಜೆಪಿಗೆ b y vijayendra ಅವ್ರ ಜೊತೆಗಿದೆ, ಅದರ ಜೊತೆಗೆ ಯಡಿಯೂರಪ್ಪ ಅನ್ನುವಂಥ ಶಕ್ತಿ ಇದೆ. ಆದ್ರೆ ಇವೆಲ್ಲವನ್ನ ಇಟ್ಕೊಂಡು ಕೂಡ ಎಷ್ಟು ಕ್ಷೇತ್ರಗಳನ್ನ ಗೆಲ್ತಾರೆ ಅಂದ್ರೆ ತನ್ನ ಸಂಘಟನೆಯಿಂದ, ಇನ್ನೊಂದು ಕಡೆ ಎದುರುಗಡೆ ಕಾಂಗ್ರೆಸ್ ಇಂದ ಆ ಏನು ಸಂಘಟನಾ ಚತುರ ಅಂತಾನೆ ಕರ್ಸ್ಕೊಳ್ಳುವಂತ, ಟ್ರಬಲ್ ಶೂಟರ್ ಅಂತ ಕರ್ಸ್ಕೊಳ್ಳುವಂತ ಡಿ ಕೆ ಶಿವಕುಮಾರ್ ಇದ್ದಾರೆ. ಕೆ ಪಿ ಸಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಇದ್ದಾರೆ. ಅವರ ಮುಂದೆ ಪೈಪೋಟಿ ಕೊಟ್ಟು ಗೆಲ್ಲಬೇಕಾಗಿದೆ. ಆ ಪೈಪೋಟಿಯಲ್ಲಿ ಗೆಲ್ಲಬೇಕು ಅಂತ ಹೇಳಿದ್ರೆ b y vijayendra ಎಫರ್ಟ್ ಎಷ್ಟಿರುತ್ತೆ? ಹಾಗಾದ್ರೆ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕೂರಿಸಿದ್ದು ನಿಜಕ್ಕೂ ಸೂಕ್ತ ಅಂತನಾ, ಇಲ್ಲ ಅರ್ಹತೆ ಇಲ್ದಿರೋರ್ನ ಕೂರಿಸ್ಬಿಟ್ರ? ಈ ಒಂದು ಪ್ರಶ್ನೆಗೆ ಉತ್ತರ ಸಿಗುತ್ತೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಜೂನ್ ನಾಲ್ಕಕ್ಕೆ. ಒಂಥರ ವಿಜಯೇಂದ್ರ ಕೂಡ ಅಷ್ಟೇ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಅಂದ್ರೆ ಇದೊಂಥರ ಅವರಿಗೆ ಈ ಮೊದಲ ಬಾರಿ ಎಕ್ಸಾಮ್ ಬರಿತಾ ಇರುವಂತಹ ಹುಡುಗನಿಗಿರುವಂತಹ ಉತ್ಸಾಹ. ಸಣ್ಣ ಉಪಚುನಾವಣೆಗಳನ್ನ ಎರಡನ್ನ ಎದುರಿಸಿರ್ಬೋದು, ಒಂದಷ್ಟು ಓಡಾಡಿರ್ಬೋದು, ಆದ್ರೆ ಇಡೀ ರಾಜ್ಯ, ಇಡೀ ದೇಶ ಚುನಾವಣೆ ಎದುರಿಸುವಾಗ ತಾನು ಒಂದು ರಾಜ್ಯದ ಚುಕ್ಕಾಣಿಯನ್ನ ಹಿಡ್ಕೊಂಡು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗ್ತೀನಿ ಅನ್ನೋದು ಅವ್ರಿಗೆ ಒಂಥರದ ಕ್ಯೂರಿಯಾಸಿಟಿ ಇರಬಹುದು. ಅದೆಲ್ಲದಕ್ಕೆ ಕೂಡ ಜೂನ್ ನಾಲ್ಕು ಉತ್ತರ ಕೊಡುತ್ತೆ. ರಾಜ್ಯ ಬಿಜೆಪಿಗೆ ಸರಿಯಾದ ರಾಜ್ಯಾಧ್ಯಕ್ಷ, ಸೂಕ್ತ ಉತ್ತರಾಧಿಕಾರಿನ, ಅಂದ್ರೆ ಬಿಜೆಪಿ ಉತ್ತರಾಧಿಕಾರಿ ಅಂದ್ರೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕೊಟ್ಟಿದ್ಯಾ? ಯಡಿಯೂರಪ್ಪನವರ ಹೆಸರು ಇಂದ ಬಂದ್ರ ಅಥವಾ ತನಗೂ ಕೂಡ ಸ್ವಂತ ಸಂಘಟನಾ ಶಕ್ತಿಯಿಂದ ಬಂದ್ರ ಅನ್ನೋದು ಜೂನ್ ನಾಲ್ಕಕ್ಕೆ ಪ್ರೂವ್ ಆಗುತ್ತೆ. ನೋಡೋಣ b y vijayendra ಅವರ ಶಕ್ತಿ ಎಷ್ಟಿದೆ, ಡಿ ಕೆ ಶಿವಕುಮಾರ್ ಅವರ ಶಕ್ತಿ ಎಷ್ಟಿದೆ, ರಾಜ್ಯದಲ್ಲಿ ಮೋದಿ ಅಲೆಯನ್ನು ಬಳಸ್ಕೊಂಡು ಎಷ್ಟರ ಮಟ್ಟಿಗೆ b y vijayendra ಲೋಕಸಭಾ ಕ್ಷೇತ್ರಗಳನ್ನ, ಎಷ್ಟು ಕ್ಷೇತ್ರಗಳನ್ನ ಗೆಲ್ಲುವಲ್ಲಿ ಶಕ್ತರಾಗ್ತಾರೆ ಅನ್ನೋದು. ಸೊ ಇದು ಒಂಥರ ಜೂನ್ ನಾಲ್ಕರ ಕ್ಯೂರಿಯಾಸಿಟಿ. ಹಾಗಾಗಿ ನಿಮ್ಮ ಮುಂದೆ ಇಟ್ವಿ. ನಿಮ್ಗೇನ್ ಅನ್ಸುತ್ತೆ ಈ ಎಲ್ಲ ವಿಚಾರಗಳ ಬಗ್ಗೆ ನೀವು ಕೂಡ ಒಂದಷ್ಟು ಕಮೆಂಟ್ಗಳ ಮೂಲಕ ಚರ್ಚೆ ಮಾಡ್ಬೋದು. ಮತ್ತಷ್ಟು ವಿಷಯಗಳ ಜೊತೆ, ವಿಶ್ಲೇಷಣೆಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.